ಇಂಥ ಮಂದಿ ಭಾಳ ಆಗ್ಯಾವ ನಮಗ. ನಾನು ನೀನೇನ್ ಮಾಡ್ತೀವೋ? ಆಗ ಆಗ ನಿನ್ನಂತವ್ರನ್ನ ದಿನ ಒಬ್ಬೊಬ್ಬರು ನೋಡ್ಬಿಟ್ಟಿರ್ತೀನಿ ನಾನು. ಅಲ್ಲ, ಮಾವ ಎಲ್ಲಿ ಹೋಗೈತಿವೋ ಯಾರಿಗ್ ಗೊತ್ತಂತೀನಿ. ಮೊದಲ ಊಟ ಬೇರೆ ಮಾಡಿಲ್ಲ ಅನ್ನಕತ್ತಿದ್ದ. ಏನ್ ಬೆಳಗಿಂದ ಇದನ್ ತಿಂದೈತಿವೋ, ಹಂಗ ತಿರ್ಗಾಕತ್ತೈತಿವೋ, ಎಲ್ಲಿ ಹಾಳಾಗಿ ಹರಿಯಾಡಕ್ ಹೋಗೈತಿವೋ, ಸಿಗುವಲ್ರಿ ನಮ್ಮ ಮಾವ ಅಂತೀನಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಎಲ್ಲಿ ಜೊತೆ ಜೊತೆ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಜೊತೆ ಜೊತೆ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಎಲ್ಲಿ ಮಾವ, ಏ ಮಾವ, ಇಟ್ಯಾ, ಏ ಇಟ್ಯಾ, ಎಲ್ಲಿ ಹಾಳ ಹರಿಯಾಡಕ್ ಹೋಗ್ಯಾನ ಯಾರಿಗ್ ಗೊತ್ತು. ಮೆದಿಗೆ ಹಾ ಹತ್ತೈತಪ್ಪ ಇಟ್ಯಾ.
ಓ ಹೆಣ್ಮಗು ಹೆಣ್ಮಗು, ಚಂದುಳ ಚಲುವೆ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಕಾಲೇಜಿ, ಐಕೊತ ನಿನ್ನವ ಹಾದಿಗೆ, ಏಕತನ ಚಂದನ ಕೊಂಡಿಗೆ, ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನನ್ನ ಬರತಾಳು, ಸೈಕಲ ತುಳುಕೊಂಡ ಬರ್ತಾಳು. ಮುಗಳ ಕೋಡ ನನ್ನೂರ ನಂಬಲಿಲ್ಲ ಹುಡುಗಾರ, ಮುಗಳ ಕೋಡ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹತ್ಕೊಂಡಾಕಿ ಬಾದಳಲ್ಲು ಬಲು ದೂರ, ನಾ ಬಾಳ ಹತ್ಕೊಂಡಾಕಿ ಬಾದಳಲ್ಲು ಬಲು ದೂರ. ಯಾಕ್ ಚಿನ್ನ
ಹಂಗದಿಪ್ಪ ಭೋಸಳೆ ಮಗನೇ.
ಕರಿಸಿ ಬೆಲ್ಲ ಸಕ್ಕರೆ ತಿಂದು ಕಾಲಮರ್ಲಿ ಹೊಡೋದಂದ್ರೆ ಇದೇ ಇರ್ಬೇಕು. ಯಾಕೋ ಸ್ವಂತ ಊರೈತ ತಿಂಗೆಲ್ಲ ಮಾತಾಡ್ತಿ, ಹಂಗೆಲ್ಲ ಮಾತಾಡ್ಬಿಟ್ಟು ಸುಮ್ ಕುಂದ್ರಪ್ಪ,
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಕರ್ಸ್ ಒಂದ್ ಎರಡು ಜೋಡ್ ಚಪ್ಪಲ್ ತಂದು ಸುರಿ ಮ್ಯಾಲ ಕಿಮ್ಮತ್ ಇರ್ತದ, ನನಗೂ ಕಿಮ್ಮತ್ ಇರ್ತದ, ನಿನಗೂ ಕಿಮ್ಮತ್ ಇರ್ತದ. ಸುಮ್ ಕುಂದ್ರು ಹುಡುಗಿ ಅದಾಳ, ಮಗಲ ಕಿಮ್ಮತ್ ಉಳಿಸ್ಬೇಕು. ಗಂಡ್ಮಕ್ಳು ಗಂಡ್ಮಕ್ಳು ಯಾವ್ದು ಸಪೋರ್ಟು, ಹೆಣ್ಮಕ್ಳು ಗಂಡ್ಮಕ್ಳಿಗೆ ಹಾಕಾರ. ಸುಮ್ ಕುಂದ್ರು. ಯಾಕ್ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನ್ ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡ್ದಂಗ ಒದ್ದಾಡಕತ್ತೀವ? ಬಾ, ಲವ್ ಮೀ ಆರ್ ಹೇಟ್ ಮೀ, ಇಲ್ಲ ಲಾಚ್ ಲಾಚ್ ಮೂಗಿನ್ಯಾಕಿ ಕಿಸ್ ಮೀ.
ಹೊಡಿಬೇಡಮ್ಮ, ಹೊಡಿಬೇಡ, ನನ್ನನ್ನು ಮೆಲ್ಲಗೆ ಉಪಯೋಗಿಸಿ. ನಾ ಎಲ್ಲ ನೋಡಕ್ ಹಿಂಗ್ ಕಾಣ್ತೇನೆ ಕರೆ, ಆದ್ರೆ ಸಲೈನ್ ಬಾಟ್ಲಿ ಮೇಲೆ ಜೀವನ ನಡ್ದತ್ ನಂದು. ದಿವಸ ಎರಡು ಹಚ್ಕೊಂಡ ಬಂದಿರ್ತೀನಿ ನಾನು.
ಇದೇನು ಮಿಷೋದಾಗ ತರ್ಸೇನಿದನ?
ನಮ್ ಸರ್ ಗಿಫ್ಟ್ ಕೊಟ್ಟಾರ, ನಮ್ ಸರ್ ಗಿಫ್ಟ್ ಕೊಟ್ಟಾರ. ನಾವೇನು ಸ್ವಾರ್ಥ ತಗೊಂತು, ನೀನು ಇರ್ತಾರ ಭಕ್ತರು ಇರ್ತಾರ, ಯಾರ ಕೊಡಿಸ್ತಾರ. ನೀನು ಏನ್ರ ಬೇಡ್ಕೋ, ಶ್ರಾವಣ ತಿಂಗಳದ ಬೇಡ್ಕೋ.
ಬ್ಯಾಡ ನನಗ.
ಬೇಡ, ಹೊಯ್ಕೋತೋಗಿ ಎರಡು ಸಲ ಹಚ್ಕೊಂಡ್ವಿ ಹಾಳಾಗ್ ಹೋಗು.
ಮಗ ಅಲ್ಲ, ನಾಯಿಗಿತ್ತು ಒಂದು ಸಮ ಬೆನ್ನ ಹತ್ತಿಯಲ್ಲೋ ನೀ ನನಗ.
ಮತ್ತೊಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ಗಂಡು ನಾಯಿ ಬರೋ ಸ್ವಾಭಾವಿಕ ಚಿನ್ನ. ಏನು ಈಗಿದ್ದ ಬಂದದ, ಬಾಳ ದಿವಸದಿಂದ ಬಂದಿರ್ತದು. ಅದ್ರ ನನ್ನ ಪ್ರೀತಿ ಯಾಕೆ ನಾಯಿ ಹೋಲಿಸ್ತಿ? ಅದೆಂತ ನಾಯಿ ಪ್ರೀತಿನ ಅದ್ರ ಮೋತಿ ಯಾಕೆ ನೋಡಂಗಿಲ್ಲ, ಅದ್ರ ಮೋತಿ ಯಾಕೆ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಅಲ್ಲೇ I I ಅಂತಿರ್ತೈತಿ, ಇದು ಹುರುಪ್ನ್ಯಾಗ ನಾವು ನಿನ್ನ ಬಿಡಲಾರೆ ಹಡ್ರ ಹಡ್ರ ಅಂತಿರ್ತೈತಿ. ಆ ಕುತ್ತಿಗೆ ಮೇಲೆ ಕಾಲ್ ತೆಗಿ ಸತ್ ಗಿತ್ತಿತ್ತು ಅದು ಕರ್ನಿ. ಅದು ಏನ್ ನಾಯಿ ಸಾಯಿ ಹೊಡಿತಿರೋ ಮರ ಚಿನ್ನ.
ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ್ಲಾನ ಅಂತ ಹುಡುಗಿಯರು ನೀನು ಬೆನ್ನ ಹತ್ತಾರ.
ಹತ್ತರವ ಆದ್ರೆ ಏನ್ ಮಾಡ್ಲಿ, ಯಾವ ಉದ್ಯೋಗನ ನನಗೆ ಒಲಿ ಒಂದ್ ಸ್ವಲ್ಪ ಒಂದ್ ಟೈಮ್ನಾಗ ನನಗೆ ಒಂದೇತಿದ್ದಾಗ ದೊಡ್ಡ ಜಾಬ್ ಬಂದಿತ್ತು,
ನೀನ ಒಣ್ಣೆಂತಿದ್ದ ನಿನಗ್ ಜಾಬ್ ಬಂದಿತ್ತ?
ಗೌರ್ಮೆಂಟ್ ನೌಕರಿ ಅಮ್ಮ.
ಯಾವ್ದಪ್ಪ ಅದು?
LKG UKG ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು. ಅದಕ್ಕೆ ಹೇಳ್ತಿದ್ದೆ, A for egg rice, B for boiled egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅದೇ ಅಂತ ಹೇಳ್ಕೊಡ್ತಿದ್ಯೋ? ಯಾಪಲ್ ಅಂದ್ರ ಹಂದಿ, ಟೈಗರ್ ಅಂದ್ರೆ ಮಲ.
ಹಂಗ ಬಿಗಿ ಹಿಡಿಬಾರ್ದು, ಸಡ್ಲು ಬಿಡ್ಬೇಕು ಅದನ್ನ. ಮಲ ಹಿಂಗ್ ಮಾಡ್ಬೇಕದು. ಅಲ್ಲೇ ಮಲ ಸಾಯಿ ಹೊಡೆದು ನಿಮ್ಮ ಅವ್ನು ಈಕಿನ ಬೇಕಂದ್ ನಾವು ಬೇಕಾಗೇನ್ ನನಗ. ನಿನ್ನ ಮೇಲೆ ಏನ್ ಸಿಟ್ಟಿಲ್ಲ, ಈಕಿನ ತೊಗೊಂಬರ್ರಿ ಅಂದ್ರ ನಾಟಕ ನಿಮ್ದ ನಾವು ಬೇಕಾಗೇನಿಲ್ಲ. ಇಲ್ಲಿ ಹೊಡಸ್ಕೊಳ್ಳೋಣ ಬಡಸ್ಕೊಳ್ಳೋಣ, ನಾಳೆ ಬಾಯ್ ಹಾಕೊಂಡು ಹಿಂಗ ಆತಂದ್ರ ಹೆಂಗ ಹಾಕೊಂಡ್ ಗೊತ್ತನ್ನ ಪಿಕ್ಚರ್ನ ಬರ್ತಾನ ಫಸ್ಟಿಗೆ ಅಡ್ವರ್ಟೈಸ್ನಾಗ.
ಹೆಂಗ?
ಏನಾಗಿದೆ ಈ ಪಟ್ಟಣಕ್ಕೆ? ಮೊದಲು ಸರಿಯಾಗೇ ಇತ್ತು. ಕೊಳವಿ ತಂಬಾಕು ತಿಕ್ ತಿಕ್ ಸೊಂಡ್ಯಾಗ ಇಟ್ಕೊಂಡು ಸೊಂಡೆಲ್ಲ ಹರಿದು ಹೋಯ್ತು. ಈಗ ಯಾವುದು ಮೊದಲಿನ ತರ ನೀಗೋದಿಲ್ಲ, ಆಗೋದಿಲ್ಲ, ಹೋಗೋದಿಲ್ಲ. ನಾನು ಮುಖೇಶ, ನೀ ಮೌನಿ ಸುಶೀಲ ಹಾಕಿ ನೋಡಿ ನಿಮ್ಮ ಮೌನಿ. ಹಿಂಗೆಲ್ಲ ಉಗುಳ್ಬಾರ್ದು ಚಿನ್ನ.
ಯಾವ್ದ್ರ ಉದ್ಯೋಗ? ಹಾ
ಉದ್ಯೋಗ ಮಾಡ್ತಿದ್ದೆ. ನಮ್ಮ ದೋಸ್ತಿಗೆ ಹೇಳಿದೆ, ನೋಡಪ್ಪ ಯಾವ ಉದ್ಯೋಗನ ಒಲಿ ಒಂದು ಎಲ್ಲರ ನೌಕರಿ ಕೊಡಿಸು ಅಂದೆ.
ಹಾ
ಕರ್ಕೊಂಡು ಹೋಗಿ ಒಂದು ಫೈನಾನ್ಸ್ ಕಂಪ್ನಿಯಾಗ ನೌಕರಿ ಕೊಡಿಸಿದ್ದವಿ.
ಹಾ
ಇನ್ನೂ ಎಲ್ಲರ ಗಟರ್ ಬಳಿವ ಕಿಮ್ಮತ್ ಐತಿ, ಈ ಫೈನಾನ್ಸ್ ಕಂಪ್ನಿಯಾಗ ಒಟ್ಟ ಕೆಲಸ ಮಾಡ್ಬಾರ್ದು.
ಯಾಕೋ?
ಸಾಲ ತಗೊಳ್ಳೋತ್ನಾಗ ನಾವ ದೇವ್ರಾಗಿರ್ತೀವಿ. ಸಾಲ ಹೊಳ್ಳಿ ಕೊಡ್ಬೇಕಾದ್ರೆ ಕಾಲ್ಮರ್ಲಿ ಹೊಡೆದ ಕಳಿಸ್ತಾರ ನಮ್ಗೆ. ಮನ್ಯಾಗ ರೊಕ್ಕ ಇರ್ತಾವ, ಒಬ್ರು ಕೊಡಂಗಿಲ್ಲ. ಇಲ್ರಿ ನಮ್ಮ ಯಜಮಾನ್ರು ಹೊಟ್ಟಿನ ಮೇಲೆ ನೀರ್ ಹಾಸಾಕ್ ಹೋಗ್ಯಾರ್ರಿ ಅಂತಾರ. ಯಾಕೆ ತಿರುಗಾಡಿದ್ರೆ ತಿರುಗಾಡ್ಸೋಲ್ರ, ವಾರದ ಒಂದಿನ ನಮಗೂ ಅನು ಅಪ್ಪತ್ತ ದಾಸರ ಆಸರ ಅಂತ ಬರ್ತಾವ, ಸೂಟಿ ಕೊಡ್ಬೇಕಲ್ರಿ.
ಹ್ಮ್
ಒಟ್ಟ ಸೂಟಿ ಕೊಡ್ಲಿಲ್ಲ ಸರ್, ಹಿಂಗಾದ್ರ ನಾ ಕೆಲಸ ಬಿಟ್ಟು ಹೊಕ್ಕನಂದೆ. ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನ್ ತ್ರಾಸ ಇರ್ತೈತಿ, ಫೋಟೋ ಹೊಡೆದ್ ನಮ್ಮ ಗ್ರೂಪಿಗೆ ಯಾಕೆ ಸೂಟಿ ಮಾಡದಿದ್ರ.
ಹ್ಮ್
ಒಂದ್ ದಿವ್ಸ ಹೊಟ್ಟೆ ಕಡದು ನಮ್ಮ ಆಯಿಗೆ ತಿರ್ಕೊಂಡ್ಬಿಟ್ಲು. ಅವ ನಮ್ಮ ಆಯಿದು ಹೆಣದ ಫೋಟೋ ಹೊಡೆದು ಕಳಿಸಿದ್ದೆ.
ಪಾಪ.
15 ದಿನ ಬಿಟ್ಟು ನಂದು ಹೊಟ್ಟೆ ಕಡ್ದು ಜಾರ್ಚಾಕತ್ತಿತ್ತವೆ.
ಹ್ಮ್
ಹೊಟ್ಟೆ ಮೇಲೆ ಕೂತಿದ್ದೆ, ಪಟ್ನ ಸೆಲ್ಫ್ ಹೊಡೆದಂಗೆ ಕಳಿಸ್ಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ನನ್ನ ಕರೆಸಿ ಕಾಲು ಮುರಲೆ ಹೊಡೆಸಿದ್ದು. ಪಗಾರ ಹೆಚ್ಚು ಮಾಡ್ತಂತ ಆಫೀಸ್ ಕರೆಸಿ ಚಪ್ಪಲ್ ಬಾಯಾಗ ತುರ್ಕಿ ನೆತ್ತಾಗ ತೆಗೆದ್ರು ಅವ್ರು. ಅವ್ರ ನೆತ್ತಾಗ ತೆಗೆದದ್ ನನಗೇನು ಬೇಜಾರಾಗಿಲ್ಲ.
ಹಾ.
ಹಸಿ ತುಳಿದು ಇಟ್ಟಿದ್ರು ಅವ್ರ ಬಾಯಾಗ.
ಛೀ,
15 ದಿನ ಬಾಯಿ ಸಿರ್ಗಂದು ವಾಸನೆ ನಾರಿತ್ ನೋಡ ಅವನು. ಎಂತ ತುಳಿದಿದ್ರೇನೋ. ಅದು ಹಳದಿ ಕಲರ್ ಮತ್ತು ಗೋಲ್ಡನ್ ಕಲರ್ ಮಿಕ್ಕಿತ್ತಮ್ಮ, ಅದು ಸುಗಂಧ ಪುಷ್ಪ ಇರಬೇಕದು.
ಚಲೋ ಆಗೈತಿ, ಭಾರಿ ಆಗೈತಿ.
ಅದಕ್ಕೆ ಅದನ್ನ ಬಿಟ್ಟೆ. ನಮ್ಮ ಅವ್ವ ಹೇಳ್ದೆ, ನೋಡುವ ಯಾವ್ದಾದ್ರು ಸ್ವಂತ ಬಿಸ್ನೆಸ್ ಮಾಡ್ತ ನಂದೆ.
ಹಾ.
ಬುಟ್ಟಿ ತುಂಬ ಇಡ್ಲಿ ಮಾಡಿಕೊಟ್ಲು. ರೈಲ್ವೆ ಸ್ಟೇಷನ್ಗೆ ಹೋದೆ.
ಹ್ಮ್.
ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ ಅಂದೆ.
ಹಾ.
80ರಿಂದ 90 ವರ್ಷದ ಮುದುಕಿರ್ಬೇಕಾಕಿ. ಕಿವಿಗೆ ಏನ್ ಕೇಳ್ತೀವಿ ದೇವ್ರಿಗೆ ಗೊತ್ತು.
ಹಾ.
ಎಟ್ಟು ತೆಗ್ದಕ್ಕೆ ನಾನು ಏನ್ ಇಡ್ತೇವೆ ಬಾಡ ನಾನೇ ಇಡ್ತಾನ ಅಂದಕ್ಕೆ ನಾ ಎಟ್ಟು ತೆಗೆದು ಬಾಯಾಗ ಇಟ್ಟಿದ್ಲು.
ಏನು?
ಹರಿದದ್ದು ಹವಾಯಿ. ಆಕೆ ಹವಾ ಇಟ್ಟದ್ ನನಗೇನು ಬೇಜಾರಾಗಿಲ್ಲ.
ಹಾ.
ಒಂದು 9 ನಂಬರ್ ಇಟ್ಟಿದ್ಳು, ಒಂದು 8 ನಂಬರ್ ಇಟ್ಟಿದ್ಳು. ಇವನು ಅವ್ನು ಯಾರೋ ಚಪ್ಪಲ್ ತುಡುಗ್ ಮಾಡ್ಯಾಳ, ಅವನ ನಾನು ತಂದು ಬಾಯಾಗ ಹಾಕ್ಯಾಳ ಆಕೆ. ಅಂದ ಕೆಲಸ ಗಿಲ್ಸ ಬೇಡ. ಯಾಕ ಇಬ್ರು ಕೂಡ ಕೆಲಸ ಮಾಡೋದು, ಶಿಸ್ತ ರೊಕ್ಕ ಮಾಡೋದು, ಆಮೇಲೆ ಮತ್ತೆ ಯಾರ ಮನಿ ಬಂದು ತುಡುಗ್ ಮಾಡೋದು, ಆ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಆದ 15 ತಿಂಗಳು ಕಾರ್ಯಾಚರಣೆ ನೋಡುದು, ಯಾರಿಗೆ ಬೇಕು? ಆರಾಮ್ ದೇವ್ರು ಕೊಟ್ಟಾನ, ಇದ್ರಾಗ ಉಂಡು ತಿಂದು ಉಳ್ಳಾಡಿ ಆರಾಮ್ ಇದ್ಬಿಡು, ಮುಗಿದು ಹೋತು.
ಅಲ್ಲ, ನಿಂತಕ್ಕೆ ಏನೈತೆ ಅಂತ ಮದುವೆ ಆಗ್ಬೇಕು?
ಏನೈತಿ ನಮ್ಮ ಅಂತಮ್ರತಕ್ಕೆ ಎಲ್ಲಾರ್ತಕ್ಕೆ ಏನೈತಿ ಅದ ಐತಿ ನಮ್ಮ ಕಡೆ.
ಹಾ. ಏಯ್, ಆಸ್ತಿ, ಅಂತಸ್ತು, ಉದ್ಯೋಗ, ನೌಕರಿ.
ನಿನಗೇನ್ ಬೇಕು ಅದನ್ ಕೇಳು. ಆಸ್ತಿ ಅಂತಸ್ತು ಬೇಕಮ್ಮ, ಅದನ್ನೆಲ್ಲ ತಗೊಂಡು ಏನ್ ಮಾಡ್ತೀಯಮ್ಮ?
ಹೌದಪ್ಪ. ಕೂತ್ ತಿನ್ನಕಪ್ಪ.
ನಿಮ್ಮ ದನದಂತ ದನ ಹರಿಗಾಡಿ ಮೂತದ್ ನಿನಗ ಮಾಡಲ್ಲ. ಕೊಂತ ತಿನ್ನಕ್ಕೆ ನೌಕರಿ ಬೇಕಂತ ನೌಕರಿ. ಈಗ ನಿಮ್ಮವ್ರು ಎಲ್ಲಾರು ನೌಕರಿ ನೌಕರಿ ಅಂದ್ರೆ ರೈತನ ಮಕ್ಕಳನ್ನ ಎಣ್ಣೆ ತಗೊಂಡ್ ಸಾಯ್ಬೇಕಾ? ವಿಚಾರ ಮಾಡಿ ನೋಡ್ರಿ, ನೌಕರಿದವ್ರು ಎಲ್ಲಾರು ಲಾಕ್ಡೌನ್ ಬೈಕೋತ ಮನ್ಯಾಗ ಕೂತಾರ. ನಿಮ್ಮವ್ರು ನಿಮ್ಮಂತ ಹೊಟ್ಟಿಗೆ ಅನ್ನ ಹಾಕಿದಾರ, ನಮ್ಮಂತ ರೈತರ ಮಕ್ಳು ಮರಿಬ್ಯಾಡ್ರಿ. ಅವ್ರು ನಿಮ್ಮ ಗಂಡಗಳ ತಿಂಗಳ ತಿಂಗಳ ಕೋಟಿ ಗಂಟ್ಲೆ ಪಗಾರ ತಿಂದ್ರು ರೊಕ್ಕ ತಿನ್ನಂಗಿಲ್ಲ. ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು, ನೆನಪಿಟ್ಟುಕೋರಿ.
ಹಾ,
ನಿಮ್ಮ ಅವ್ರ ರೈತನ ಮಕ್ಕಳಿಗೆ ಅವಮಾನ ಮಾಡಿ ಯಾರು ನೌಕರಿದವ್ನ ಮದುವೆ ಹಾಕಿ ರೈತನ ಮಕ್ಕಳು ಬೆಳೆದ ಅನ್ನ ತಿಂದಂಗ ಅಲ್ಲ,
ಹೌದಾ?
ತುಪ್ಪ ತಿಂದಂಗ ಅನ್ನ ತಂದಿದ್ದೆ. ನೀ ಯಾಕೆ ಹೊಡ್ಯಾಕ ನನ್ನ ಮತ್ತೇನೋ? ನಿಮ್ಮವ್ರು ಈ ಪ್ರಪಂಚದಾಗ ಯಾರಿಗೆ ಕಿಮ್ಮತ್ ಕೊಡ್ತಿರೋ ಗೊತ್ತಿಲ್ಲ.
ಹಾ,
ನಿಮ್ಮವ್ರು ರೈತನ ಮಕ್ಕಳಿಗೆ ಅನ್ಕೊಡ್ ಕಿಮ್ಮತ್ ಕೊಡ್ರಿ. ನಿಮ್ಮವ್ರು ರೈತನ ಮಕ್ಕಳಿಗೆ ಮನಸ್ಸು ಕೊಟ್ಟು ನೋಡ್ರಿ, ನಿಮ್ನ ಹೆಂಗ ನೋಡ್ಕೋತೀವಿ ಗೊತ್ತನ?
ಹೌದು. ಹಂಗ ನೋಡ್ತಿ.
ರಾಣಿ ಹಂಗ ಸಾಕ ತನ್ನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಯಾರ ಬಂದ್ರನು ಎದುರಾಗ ನಿಂತ್ರನು ಕೊಟ್ಟ ಬರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ. ಈಗಲಾದರೂ ಒಪ್ಪಿಕೋ ನನ್ನ ಅಮರವಾದ ಪ್ರೀತಿಯನ್ನು. ಹೇಳ್ತೀನ, ನನಗೇನ್ ಕಡಿಮೆ ಆಗೈತಿ? ಯಾಕೆ ತಿನ್ನಮ್ಮ.
ನನಗೋಸ್ಕರ ಏನಾರು ಮಾಡಿ ಅದ್ನಾರ ಹೇಳಿ.
ಮಾಡ್ತೀನಿ. ಈಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಏನಾಯ್ತು? ಇದೊಂದು ಸೀಸನ್ ಜೋರ್ ಐತಿ, ಗಣಪತಿ ಸೀಸನ್ ಮುಖಕ್ಕ ನಿನಗೆ ಏನ್ ಬೇಕು ಹೇಳಿ ಮಾಡ್ತೀನಿ. ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ ಕಟ್ಟ್ಯಾರ.
ಹೌದು.
ನೀ ಹೂ ಅಂದ್ ನೋಡ್ಚಿನ, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ 4 ಪೈಖಾನೆ ಕಟ್ಟಿಸ್ತೀನಿ.
ಹ್ಞೂ ಅಂದ್ರೆ ಪೈಖಾನಿ ಯಾಕೋ?
4 ಮಂದಿಗೆ ಉಪಯೋಗ ಆಗೋದು ಕಟ್ಟಿಸ್ಬೇಕು. ಈಗ ತಾಜ್ ಮಹಲ್ ಗೋಲ್ ಗುಮ್ಮಟ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಪ್ಪ?
ಯಾರಿಗೆ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ನಂದ್ರ 4 ಮಂದಿ ಕೂತಾರ. ಕಡಬಣಿಕೆ ಕೊಳ್ಳೆ ಹೊತ್ ನೋಡು, ನೀ ತಿಂದಿಲ್ ಬಿಡು. ಆ ಏನಂದ್ ಮಾಮ,
ಸೂರ.
ದೊಡ್ಡದೊಂದು ಬಡಿಗೆ ಕೊಡ್ತೀನಿ ಬಾಗಲ ಕೂತ್ ಬಿಡಾಕತ್ತೀವಿ. ಹ್ಮ್ ಹ್ಮ್
ಹಾ, ಅಷ್ಟ್ ಮಾಡ. ಅದ್ರ ಮುಂದೊಂದು ಚೇರ್ ಹಾಕು, ಕೈಯಾಗ ಬಡಗಿ ಕೊಡು, 5 ರೂಪಾಯಿ ಇಸ್ಕೊಳ್ಳೋದು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ಳೋದು ಒಳಗ್ ಕಳ್ಸೋದು.
ಹುಚ್ಚದೆ ಶಾನ್ಯಾಕಿದ್ದೀನಿ, ಕಿಪ್ಪಿ ಕೀರ್ತಿಗೆ ಇರುವಷ್ಟು ನಾಲೆಜು ನಿನಗಿಲ್ಲ ನೋಡಿ.
ಯಾಕ ಅಂದ್ರೆ 4-4 ಮಂದಿ ಮೇಂಟೈನ್ ಮಾಡ್ಕೊತ ಹೋಗ್ಲಿ ನಾನು.
ನಿಮ್ಮ ಮೌನ ಹಿಂಗ ಅದಾಳ, ಈಗ ಸಾಯ್ಲಿ ಇನ್ನೊಂದು ತಾಸಿಗೆ ಸಾಯ್ಲು ಅಂತಕ್ನ 4 ಮಂದಿ ಮೇಂಟೈನ್ ಮಾಡ್ತಾಳ, ನಿನಗೇನು ಅಳಗಲ್ಲ? ನಿಮ್ಮ ಅವ್ರ ಬುದ್ಧಿ ಇರ್ಲಾರ್ದಕ್ಕ ಸೇಲ್ ಆಗಿ ಜಂಗತ್ ಹೊಂಟ್ರಿ ನಿಮ್ಮ ಅವ್ರು ನೀವು. ಮತ್ತೇನು 5 ರೂಪಾಯಿ ಸಿಗಬಾರ್ದು, 10 ರೂಪಾಯಿ ಮಾಡ್ಯಾರ, ಈಗ 10 ರೂಪಾಯಿ ಸಿಗಬೇಕು.
10 ರೂಪಾಯಿ ಐತ್ಯಾ?
ಇಟ್ಟೊಂದು ಬಗ್ದಿಗೆ ಕೊಡ್ತು ಬಾಗಿಲ ಬಡಿಬೇಕು. ಹೇಳ್ರವ್ವ ಬಾಳತನ ಮಾತಾಡ್ಬೇಡ್ರಿ, ಹೇಳ್ರವ್ವ ಹಿಂದ್ ಪಾಳೆ ಬಾಳ್ದವ್ ಹೇಳ್ರವ್ವ ಅನ್ಬೇಕು. ಯಾಕಂದ್ರ ಗಂಡ ಮಕ್ಳು ಬಾರ್ ಅಂಗಡಿ ಕೂತ್ರ ಹೇಳಂಗಿಲ್ಲ, ಹೆಣ್ಮಕ್ಳು ಈ ಜಾಗದಾಗ ಕೂತ್ರ ಒಟ್ಟ ಹೇಳಂಗಿಲ್ಲ.
ಅದ ಹೆಂಗೋ?
ಯಾಕಂದ್ರ ಕೋಟಿ ಗಂಟ್ಲೆ ಖರ್ಚು ಮಾಡಿದ್ರು ಒಬ್ರು ಟಾಯ್ಲೆಟ್ದಾಗ ಕುಂದ್ರಾಕ್ ಮನಸ್ಸಿರಂಗಿಲ್ಲ ಅವ್ರು.
ಹಾ,
ಕಲ್ಲವ್ವ ಬಾ, ಮಲ್ಲವ್ವ ಬಾ, ಎಲ್ಲಾರು ಕೂಡ ಓಣ್ಯಾನಾರ ಗೆಳತ್ಯಾರ ಚರ್ಗಿ ಹಿಡ್ಕೊಂಡ್ ದಾರಿ ಹಿಡ್ದು ಹೊಂಟ್ರಲ್ಲ ಚಾಲು. ಆಕಿದ ಹಂಗಾತು, ಈಕಿದ ಹಿಂಗಾತು, ನೋಡಿ ಆಕೆ 6 ತೊಲಿ ಬೋರ್ಮಾನ್ ಮಾಡ್ಸಾಳ, ಈಗ 3 ತೊಲಿ ಬೋರ್ಮಾನ್ ಮಾಡ್ಸಾಳ. ನನ್ ಗಂಡ ಯಾವಾಗ ಮಾಡ್ತಿರ್ತಾನೆ ಎಲ್ಲ ತಿಂಗೆ. ನಿಮ್ಮವ್ರು ಊರು ಹೊಸ ಬರೀ ಎಲ್ಲ ಮಾತಾಡಿ ಊರಿಗೆ ಊರಿಗೆ ಹೆಚ್ಚಿ ಅವನ ಚರಿಗೆ ನೀರು ಅದಕ್ಕೆ ಸುರಿದ್ ಮನಿ ಬಂದಿರ್ತೀರಿ ನೀವು. ನಮಗ್ ಗೊತ್ತಿಲ್ಲ. ನಮ್ಮ ಮನೆ ದಾರಿ ಹಿಡಿದು ಹೊಂಟಿನ ಇಬ್ಬರು ಕೂಡಿ ಚಾಲು ಮಾಡಿದ್ರವ.
ಏನಂತ?
ಯಕ್ಕ ಸಂಜೆಕ್ ಮಾಡಿ ಏನ್ ಬೇ ಅಂದ್ರ, ಹ್ಞೂ ಬೇ ತಂಗಿ ಗಂಡ ಬರ್ ಹೊತ್ತಾತ್ಲ, ಒಲಿ ಪುಟ್ಟ ಮಾಡಿದಕ್ಕಿನ ಅಳ್ಕಂದ್ ಮಾಡೀನಿ, ಇನ್ನು ಹೋದಕ್ನ ಗಟ್ಟಿ ಮಾಡ್ತಂದ್ಲಕ್ಕಿ.
ಹಾ,
ಗಂಡ ಬಂದೆ ನಿಷೇಧಾಗ ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ.
ಅಳಕನ್ನಂದ್ರ ಸಾಂಬಾರು, ಗಟ್ಟಿ ಅನ್ನಂದ್ರ ಪಲ್ಯ.
ಇನ್ನು ಒಡವಡಕನ್ನಂದ್ರೆ ಹಿಟ್ಟಿನ ಚುಣುಕ್ ಏನು ಇರ್ಬೇಕಪ್ಪ. ತಿನ್ ಮಾಡಾರ್ಗ ಗೊತ್ತ, ತಿನ್ನೋರ್ಗೆ ಗೊತ್ತ. ನಿಮ್ಮ
ನನಗೋಸ್ಕರ ಏನಾರ ಕೊಡಿಸ್ ನಡಿ ಜಾತ್ರೆ.
ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು. ಏನೈತಿ ಜೀವನದಾಗ ತಿನ್ನೋದು ಉಣ್ಣೋದು, ಅವ ಕರ್ದಾಗ ಹೋಗ್ಬಿಡುದು ಅಷ್ಟ. ನೀ ಏನು ಹೊಟ್ಟೆ ಹಸ್ತ ತಾಯಿಗೆ ನಿನಗ ಬಾ ತಿನ್ನು ಬಾ.
ಹಾ ನಡಿ.
ಮುಗೋಳ್ ಕೊಡ್ ಕ್ರಾಸಿಗೆ ಹೋದೆ ಅಂದ್ರೆ ಎಡಕಿನ ಸೈಡ್ ಒಂದು ಹೋಟೆಲ್ ತೆಗ್ದಾರವಿ. ಈ ಮಸ್ತ್ ವಡ ಮಾಡ್ತಾನಲ್ಲಿ ವಡ ಅವ.
ಹಾ, ವಡನ
ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲ ಅವಂಗ.
ಹೊಟ್ಟಿಲ್ಲದ ವಡ ಹೆಂಗ್ ಮಾಡ್ತಾನ?
ಮೊನ್ನೆ ಬೇಸ್ ಇಡುವತ್ನ ಬಡ್ಡ ಕಟ್ಟ ಒಂದು ಬಟ್ಟ ಇಲ್ಲ ಅವಂಗ. ಬಾ ಚಂದ ಮಾಡ್ತಾನ ವಡವ.
ಹೆಂಗ್ ಮಾಡ್ತಾನ?
ಹಿಂಗ್ ನಿಂತಿರ್ತಾನ, ಹಿಂಗ್ ಮಾಡಿ ಮಾಡಿ ಮಾಡಿ.
ಸೀದಾ ಅವ್ರ ಬಾಯಾಗ ಬಿದ್ದಿರ್ಬೇಕು ಅವು. ಅಲ್ಲ, ವಡ ಏನೋ ಮಾಡಿದವ ತೂತ್ ಹೆಂಗ ಹಾಕ್ತಾನ? ಹಿಂಗ ಹಾಕದೇನ್ ಶಂಡಿಗೆ ಏನು? ಯಾಕೋರ ತೂತ ಹಾಕಿರ್ತಾನ. ನಾನು ತಿನ್ಬೇಕಂತ ಹೋಗಿದ್ದೆ, ಮೀರನ್ ಕರ್ಕೊಂಡ ಉಂಗ್ರು ಉಂಗ್ರು ಕೂದ್ಲು ಬತ್ ಹೊಳೆ ಬಂದಿವ. 2 ದಿವಸ ಆದ್ಮೇಲೆ ಗೊತ್ತಾತ ಅದು ಕೂದ್ಲೆಲ್ಲ ಕೋತಂಬ್ರಿ ಅಂತೇಳಿ. ಕೋತಂಬ್ರಿ ಯಾಕಲ್ ಪಾಪ ಹಸನದ ನಾವು, ಎಲ್ಲಾದ್ರಾಗ ಹಸನದ ನಾವು. ತಿಂತೇನಮ್ಮ
ಅವಲ್ಲಿ ಪಿಜ್ಜಾ ಬರ್ಗರ್ ರೀ.
ಪಿಜ್ಜಾ ತಿಂತಿ ಅಮ್ಮ? ತಿಂದ ಆರೋಗ್ಯಕ್ಕೆ ಒಳ್ಳೇದದು. ಸಲೈನ್ ಬಾಟ್ಲಿ ಹಚ್ಕೊಳಕ್ಕಿಂತ ಒಂದು ಪಿಜ್ಜಾ ತಿಂದ್ರೆ ಆರಾಮಾಗ್ಬಿಡ್ತದ. ಹೆಂಗಿರುತ್ತೆ ನೋಡಿಲ್ಲ?
ಒಳಗ ಮುಚ್ಕೊಂಡ ನೋಡಿ ಸರ್.
ಹೇಳ್ರಿ, ಕಮ್ಮನ್ನು ಹುಡುಕನ್ ಬಡದ ಹಂಗ ಮಾಡ್ತಾಳೆ, ಹಿಂಗ ಅಡ್ಡಾಡ್ಬೇಕಂತ. ಕಮಿಟಿ ಅವ್ರ ಆಂಬುಲೆನ್ಸ್ ತರ್ಸ್ರಿ, ಪಿಜ್ಜಾ ತಿನ್ನಮ್ಮ. ಸೇಮ್ ಹೆಂಗಿರುತ್ತೆ ನೋಡಿಲ್ಲ, ಚಪಾತಿ ಮೇಲೆ ನಾಯಿ ಕುಕ್ಕೊಂಡಂಗಿರುತ್ತದು.
ಹೆಂಗಿರ್ತೈತಿ?
ಎಂಟೋಳ್ ಮಾಡ್ಬಿಡುದು, ಒಣದ ನೆಕ್ಬಿಡು, ಚರ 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 ಅಂತೇಳಿ ತಿಂತೇನ.
ಒಲ್ಲಿ ಪಾನಿಪುರಿ
ಪಾನಿಪುರಿ ಪುರಿ ತಿನ್ಬೇಡ, ಗಂಟ್ಲು ಹಾನಿಕರ ಅದು. ಪಾನಿ ಘಟ ಘಟ ಕುಡಿ, ವಿಟಮಿನ್ ಸಿ ಇರ್ತತ ಅದ್ರಾಗ,
ಏನಿರ್ತೈತಿ?
ವಿಟಮಿನ್ ಸಿ ಇರ್ತದ ಅದು. ನಿಮ್ಮ ಅವ್ರು ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತ ಅನ್ನೋದ ಗೊತ್ತಿಲ್ಲ, ಇವ್ರವ್ರ ಮೂಗಿಗಿಸ್ ಪಾನಿಪುರಿ ತಿನ್ನಾರ. ಇವ್ರು ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ ಅಂತದ್ ಕೇಳ್ಬೇಡ್ರಿ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ. ಇವನು ತಿನ್ನೋದು 15 ರೂಪಾಯಿ ಪ್ಲೇಟ್ ಪಾನಿಪುರಿ ತಿಂದಿರ್ತಾರ. ಈ ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು. I am also is beautiful girl panipuri eating see. ನಿಮ್ಮ ಅವ್ರು ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಂದ್ರ ತಲೆ ಬೋಳ್ಸಿ ತಿಂದು ಮನಿಗೆ ಬಂದಿರ್ತೀರಿ ನೀವು.
ಆಗೈತಿದೆಲ್ಲ ನಮ್ಗ ಕೊಡಕತ್ತಾರ ನಡಿ.
ಹೆಣ್ಮಕ್ಳು ಏನ್ ಖರ್ಚು ಮಾಡ್ತೀರಿ ತೋರ್, ನಿಮ್ಮವ್ರು ಎಲ್ಲ ಕಸ ಹೊಡಿಗಕ ಹುಟ್ಟಿರಿ ನಿಮ್ಮವ್ರು ನೀವು.
ಹಾ, ಇಂಥ ಮಂಡ ಮಾತಿಗೆ ನೋಡಿ ಎಲ್ಲ ಸರ್ಕಾರದವ್ರು ನಮಗ ಮಾಡ್ಯಾರ. ನಿನ್ಗೇನ್ ಮಾಡ್ಯಾರ ನಿಮ್ಮ ಅವನ್ನ?
ಹೊಟ್ಟಿ ಉರ್ಸ್ಯಾರ ಆ ಗಂಡಸರ್ ಇದೊಂದ್ಸಲ ತಂದಿ ಅವ್ರನ್ನ ತಪ್ಪಾಗೈತೆ ನಮ್ದು.
ಹಾ, ಹಾಗೆ.
ಮತ್ತೇನ್ ಬಿಡ್ರಿ, ಎಲೆಕ್ಷನ್ ಬಂದತ್ ಬಂದತಿ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದ್ ಮಂಗ್ಯನ ಮಕ್ಳು ನಾವು ಒಬ್ರ ನೋಡಿದ್ರ ನಮ್ನ ಎಲ್ಲ ಇವ್ರಿಗೆ.
ಹಾ, ನಮಗೆ.
2000 ಇವ್ರಿಗೆ ರೇಷನ್ ರೊಕ್ಕ ನನಗ್ ಜಮಾ ಆಗ್ಯಾವ. 25 ದಿನ ಬ್ಯಾಂಕಿಗೆ ಅಡ್ಡಾಡಿ 10 ರೂಪಾಯಿನೂ ಜಮಾ ಆಗಿಲ್ಲ ನನಗೆ. ಚಪ್ಪಲ್ ಹರಿದದು ನಾನು ಎಲ್ಲ ಹಾಳಾಗೋಗಲ್ಲ. ಅವನವ್ನು ಬಚ್ಚಾರ್ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗ. ಇವನು ಅವ್ನು ಬಚ್ಚಾರ್ ಸರಿ ಸೀಟ್ ಸಿಗಲಾರ್ದ ಬಾಗಲ್ದಾಗ ನಾಯಿಗತ್ತೆ ದೇಕಣ. ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಇವ್ರು. ಅವ್ರು ಜರ್ ಕಡೆಯಿಂದ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ ಕಂಟೆ ಹೋದ್ ಬಸ್ ತುಂಬ ಮೂಡ್ಕದ್ರ ಹೆಂಗಿರ್ತಿದ್ರಿ ನೀವು ಅಂತಾರದ್ರಿ ನಿಮ್ಮ ಅವ್ರು. ವಿಚಾರ ಮಾಡ್ಬೇಕಾದದ್ದ ನಾಳೆಗೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗ್ರಿ ಹಾಕಿರ್ಲಪ್ಪ.
ಆಗ್ರಿ ಆಗ್ರಿ.
ಎದ್ದೇಳಿ ಯುವಕರೇ ಎದ್ದೇಳಿ, ಗುರಿ ಮುಟ್ಟು ಕರ್ನಾಟಕ ಎದ್ದೇಳಿ. ನಾಳೆ ವಿಧಾನಸೌಧ ಮುಂದೆ ಸ್ಟ್ರೈಕ್ ಮಾಡೋನು. ಯಾಕಂದ್ರೆ ಅನ್ಯಾಯ ಮಾಡ್ಯಾರ ಗೌರ್ಮೆಂಟ್ದವ್ರು, ಭಾಳ ಅಂದ್ರೆ ಭಾಳ ಅನ್ಯಾಯ ಮಾಡ್ಯಾರ.
ಏನು? ಹಾ,
ಅಲ್ಲ, ಬಚ್ಚಾರ್ ಫ್ರೀ ಮಾಡ್ಯಾರ ಮಾಡಲ್ರಕ್ಕ, 2000 ರೂಪಾಯಿ ಕೊಟ್ಟಾರ ಕೊಡಲ್ರಕ್ಕ, ರೇಷನ್ ರೊಕ್ಕ ಕೊಟ್ಟಾರ ಕೊಡಲ್ರಕ್ಕ, ಕರೆಂಟ್ ಬಿಲ್ ಇವ್ರ ಹೆಸರಲ್ಲಿ ಇಟ್ಟಾರ ಇಡಲ್ರಕ್ಕ.
ಮಾಡ್ರಿ ಕೊಡೋರಕ್ಕ. ಹಾ
ಬಸ್ರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ, ಬಸ್ರು ಮಾಡಿದ್ರೆ 10 ರೂಪಾಯಿ ಬಂದವ? ವಿಚಾರ ಮಾಡ್ರಿ, 10 ರೂಪಾಯಿ ಬಂದವ?
ಸರ್, 9 ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗ್ಲಿ ಕಷ್ಟ ಪಟ್ಟಿರ್ತೀವಲ್ಲಿ.
ಅವ್ರು ಬಾಲ್ ಹೊಡ್ಯಾಕ ತತ್ತಿ ಕೊಟ್ರೆ ಶರ್ಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಿರಲ್ಲ. ಅವ್ರು ಒಂದ್ ಅರ್ಧ ಕೊಟ್ರೆ ನಾವ್ ಸಾಯ್ತೀವ. ಮೊದ್ಲ ಲೋಡ್ ಮಾಡಿ ಅರ್ಸಕ್ತಿಯಾಗಿ ಹಿಂಗ ಹಿಂಗ ಅಡ್ಡಾಡ್ತಿರ್ತೀವಿ ನಾವು. ಅದೊಂದು ಅರ್ಧ ತಿಂದು ಅಂದ್ರೆ ಮತ್ತೆ ಎನರ್ಜಿ ಬರುತ್ತೆ ನಮಗೆ. ಈಗ ಲವ್ ಮಾಡ್ತಿಲ್ಲ ನನ್ನ. ನಾಳೆ ವಿಧಾನಸೌಧ ಮುಂದೆ ಎಲ್ಲರೂ ಗಂಡ್ಮಕ್ಳು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಲವ್ ಮಾಡ್ಬೇಕಾ? ಸಾಬುದೇನಿದ ಉಪ್ಪಿಂದ.
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ಗಾಂಧೀಜಿಯವ್ರು ಮಾಡ್ಯಾರ. ನಾವು ಸಾಬುದಾನಿ ಸತ್ಯಾಗ್ರಹ ಮಾಡಿ ನೋಡ್ರಪ್ಪ, ಹೆಣ್ಮಕ್ಳು ಏನ್ ಬೇಕಾದ್ ಕೊಡ್ರಿ, ನಮ್ದು ಕಸ್ಕೊಂಡಿರಿ ಅವ್ರು ಕೊಟ್ರಿ.
ಹಾ,
45 ಇದ್ದು ವಯಸ್ಸು 55 ಮಾಡ್ರಿ, ಮಾಡಿದ್ರ ಮಾಡೋಲ್ರಕ್ಕ. ಆದ್ರೆ ಇನ್ ಮ್ಯಾಲ ಗಂಡ್ಮಕ್ಳಿಗೆ ಜೋಕುಮಾರ ಪಿಂಚಣಿ 1500 ರೂಪಾಯಿ ಕೊಡಬೇಕು.
ಇದ್ಯಾವ್ದು ಜೋಕ್ಮಾರ್ ಪಿಂಚಣಿ?
ನಿಮ್ಗೆ 2000 ಎದುರಾಕಾವು.
ಗೃಹಲಕ್ಷ್ಮಿ.
ಮತ್ ನಮ್ಮ ಜೋಕುಮಾರ್ಗಳು ಬ್ಯಾಡ ನಮ್ಮ ತಿಂಗಳ ತಿಂಗಳ ಜಮಾ ಆಗ್ಲಮ್ಮ ನಮ್ಮ ನನ್ನ ಕೊನೆ ಆಸೆ ಅದು. ಲಾಸ್ಟ್ ದಂಡಿಗಚ್ಚ ಕೈ ಬಿಡ್ತೀನಿ. ಈಗ ಲವ್ ಮಾಡ್ತಿಲ್ಲ ತಗೋ 20 ರೂಪಾಯಿ ತಗೋ, ಲವ್ ಮಾಡಿ ನಾನು.
ಮಾಡ್ತೀನಿ. 1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
ಯಾಕೆ 2 ರೂಪಾಯಿ ಕೊಟ್ಟು ಸಿರನ್ನು ತಿನ್ನಿಸ್, ನಾ ಏನು ಒಲ್ಲೆತ್ತನ? ಉಪ್ಪಿಟ್ಟು ಖಾರ ಖಾರ ಹತ್ತತಿ, ಶಿರ ಬೆಲ್ ಬೆಲ್ ಅನ್ಸತತಿ, ಎರಡು ಕಾಂಬಿನೇಷನ್ ಚಲೋ ಇರುತ್ತೆ.
ಒಟ್ ಲವ್ ಮಾಡ್ಬೇಕಾ?
ಎಸ್ ಬಾ.
ಯಾಕೇನಾಯ್ತು
ಊರು ಹಿರಿಯರನ್ನ ಕರ್ಸ ಯವ್ವ, ನಾನು ಉಡಿ ತುಂಬಲ್ದ ಜಾತ್ರೆ ಮಾಡ್ಯಾರ ಯವ್ವ.
ಅಂದ್ರ ಹಂಗ್ ಮುಟ್ಟಬಾರ್ದು.
ಮುಟ್ಟಬೇಡ ನಿನ್ನ ಹೆಣ ಎತ್ತಿ
ಮುಟ್ಟಲ್ಲ. ಲವ್ ಹೆಂಗ್ ಮಾಡ್ಬೇಕು?
ದೂರಕ್ಕೆ ದೂರ ಯವ್ವ. ಅಮ್ಮ ಕಾಲ್ ಮಾಡಿ ತಗೊಂಡು ಹೊಡಿತಾಳ ನನ್ನ.
ದೂರ ದೂರ ಲವ್ ಹೆಂಗ್ ಮಾಡ್ಲಿ?
ಅಮ್ಮ ಕಾಯಂ ಬರ್ತಾಳ, ಮುತ್ಯ 15 ದಿವ್ಸಕ್ಕೊಮ್ಮೆ ಬರ್ತಾನ. ದೇವ್ರಿಗೇನು ಎಡಿ ಹಿಡಿದು ತುತ್ತು ಮಾಡಿ ಉಣಿಸ್ತಾರ, ನಾ ಸ್ವಾಹ ಅನ್ನಂಗಿಲ್ಲ. ಹಂಗ ನೀ ಅಡಿಗೆ ಮನ್ಯಾಗ ಮುಕ್ಕೋದ್, ನಾ ಪಡ್ಸಲೆ ಮುಕ್ಕೋತು, ನೀ ಸ್ವಾಹ ಅಂದ್ಬಿಡುದು ಮಕ್ಕಳಾಗ್ಬಿಡ್ತಾವ ನಿನ್ನ ಮುಗಿದು ಹೋತು.
ಅಟ್ಟಕ ಮಕ್ಕಳಾಗ್ಬಿಡ್ತಾವ.
ಹಂಗ
ಈ ತರ ಒಂದು ಮ್ಯಾಟ್ರಿ ನಮಗ್ ಗೊತ್ತಿಲ್ವಲ್ಲಣ್ಣ.
ರಾತ್ರಿ ನನ್ನ ತೆಗ್ ಬಾ ಕಲಿಸ್ಕೊಡ್ತೀನಿ. ಊರು ಸನ್ನೆ ಐತಿ, ಅಲ್ಲೇ ಮನೆಗೆ ಬಂದು ಕಲಿಸ್ಕೊಡ್ತೀನಿ ತಗೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಬೆಂಕಿನ ಹಚ್ಚಾರ, ಅದ್ರಾಗ ನೋಡಿ ಸರ್.
ಇಂಥ ಸಲಗಕ್ಕೆ ನಾನೇನು ಲವ್ ಮಾಡಿ ಮದುವೆ ಆಗ್ಬೇಕು?
ಹೌದು, ನನ್ನ ಮದುವೆ ಇದೆ ಅಂದ್ರೆ ಭಾಳ ಬೆನಿಫಿಟ್ ಅದಾವ, ನಿನಗೆ ಭಾಳ ಲಾಭ ಅದಾವ. ಈಗ ಹೆಂಗಿದ್ರು ನಾ ದುಡಿಯಂಗಿಲ್ಲ, ದುಡ್ಡು ಬಿಡಂಗಿಲ್ಲ ಅತ್ಯ.
ಏನೇನ್ ಲವ್? ಹಾ,
ಈಗ ಹೆಂಗಿದ್ರು ನನ್ನ ಮದುವೆ ಅದ ಅಂದ್ರೆ ಒಂದು ಹೊಸ ಬಿಸ್ನೆಸ್ ಚಾಲು ಮಾಡ್ಬಿಡು.
ಯಾವ್ದದು?
ನನಗಂಕ್ರು ಅಮ್ಮ ಬರ್ತಾಳ, ಅವಾಗ ಅವಾಗ ಏನೈತಿ ನಿನಗೊಂದು ಇದನ್ನ ಕೊಡಿಸ್ತಾನ ಅದು ತಿಕ್ಕುದ ತಿಕ್ಕುದ ನೀ ಕೈಯಾಗ ಗುಳ್ಳೆರ ಐತಿರ್ಬೇಕು, ಅದರ ಹರಿದಿರ್ಬೇಕು.
ಹಾ, ಯಾವುದು?
ನಾವೊಂದ್ ದೊಡ್ಡ ಬಾಡ್ಕೊಂಡು ಮಾಡಿಸ್ಬಿಡ್ತೀವಿ. ಮಂದಿ ಎಲ್ಲಿ ಭಾಳ ಇರ್ತಾರೆ, ಜಾತ್ರೆಯಲ್ಲಿ ಇರ್ತಾವ, ಅದನ್ನ ಚಾಲು ಮಾಡಿಬಿಡುದು.
ಹಾ,
ಅವಸರದ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ನು ಶಿವ. ಯಾರು ಚಿಲ್ಲರ್ ಕೊಡಾರ್ ಕೊಡ್ತಾರ, ನೋಟ್ ಕೊಡಾರ್ ಕೊಡ್ತಾರ. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ
ಜ್ವಾಳ ಕಾಳ ಸಂಗೀತಗಾರ ಕೊಟ್ಬಿಡ್ನು. ಪಾಪ ರೊಟ್ಟಿ ಮಾಡ್ಕೊತಿಲ್ಲ, ಮನೆ ತುಂಬ ಮಂದಿ ಅದಾರ ಅವ್ರು. ಅವ್ರು ಕೊಟ್ಬಿಡ್ನು. ಇಲ್ಲೇ ಐತೆ ಅವ್ರ ಮನೆ, ಇಲ್ಲೇ 1.5 ಕಿಲೋಮೀಟರ್ ಆಗತ್ತೆ, ತಗೊಂಡು ಹೋಗ್ಬಿಡು ಅವ್ರಿಗೆ.
ಆಯ್ತು ಬಿಡು, ಮದುವೆ ಆಗ್ಬೇಕಾ?
ಹಾ, ಏನ್ ನಿಮ್ಮ ಅಪ್ಪನಾಗಾಕತ್ತಾನ, ನಿನ್ನಾಗಾಕತ್ತಾನ?
ನಡಿ, ನಮ್ಮ ಅಪ್ಪನ ಕೇಳಾಕಿನಿ. ನಮ್ಮ ಅಪ್ಪ ಇದ್ದಾಗ ನಾನು
ಮತ್ ನಿಮ್ಮ ಅವ್ವ ಏನು ಹೊಯ್ಕೋತ ವಾದಳ ನಡಬರ್ಕ
ಮಗಲ ಕನೆಕ್ಟ್ ಆಗಿರ್ತಾವಳ.
ಅಲ್ಲಿ ಹಂಗೆಲ್ಲ ಕೇಳಕ್ ಹೋಗ್ಬೇಡ ನೋಡು. ನಿಮ್ಮ ಅಪ್ಪ ಹ್ಞೂ ಅಂದ್ರು ಸರಿ, ಇಲ್ಲ ಅಂದ್ರು ಸರಿ, ನಾ ಅಂತ್ರ ಬಿಡು ಮಾತೇನೆ ಇಲ್ಲ. ನೀವು ಒಪ್ಕೊಂಡ್ರೆ ಒಪ್ಕೋ, ಬಿಟ್ರ ಬಿಡು.
ಹಾ
ನಿನ್ನ ಅಂಕ್ರ ಮದುವೆ ಆಗ ನಾನು ನೋಡ್ತೀಯ ನೋಡ್ತೀಯ ನೋಡ್ತೀಯಾ ಬಾಲೆ.
ನೋಡ.
ನಿಂದ ಯಾಕೋ ಸೊಕ್ಕ ಭಾಳ ಐತಿ. ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಏನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡ್ಸ ನಾನು. ನಾನು ಕೆಟ್ಟ ಬೇಡ. ಬಾರ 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 ಬಾರ.
ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿರ, ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿಗಣ ಸರಕಿನ, ಹುಡುಗರುನ ತಿರುಣಿಗೆ ಕಡದಿರ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿಗಣ ಸರಕಿನ, ಹುಡುಗರುನ ತಿರುಣಿಗೆ ಕಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಸರ ನಿನ್ನ ಮಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ ದಾನ, ಕರಿ ನಿನ್ನವನ ಪ್ರಣಯ ಕೈನ ಕೆಳತಿನ ಕನ್ಯಾದಾನ. ಹಸರ ನಿನ್ನ ಮಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ ದಾನ, ಕರಿ ನಿನ್ನವನ ಪ್ರಣಯ ಕೈನ ಕೆಳತಿನ ಕನ್ಯಾದಾನ. ಫೆಬ್ರವರಿ 14 ಇಲ್ಲಿದ್ರೆ ಬರ್ದೆ ಲವ್ರತೆ ಮಾಡಲ್ಲದೆ. ಏನ ಚಂದ ಏನ ಮಸ್ತ ಏನ ಮಸ್ತ ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ. ಹಲ್ಲಗೆಲ್ಲ ಕೆಟ್ಟ ಹೊಡಿತಾವ ಕೆಟ್ಟ ಕೊಟ್ಟಿಗೆಲ್ಲ ಇಂಚ ಇಂಚ ಚರಕರ ಪೀಸ ಮರಿನಿಂದ ಡ್ಯಾನ್ಸ ಉದ್ದು ಟೈಗರ ಪೀಸ. ಹಲ್ಲಗೆಲ್ಲ ಕೆಟ್ಟ ಹೊಡಿತಾವ ಕೆಟ್ಟ ಕೊಟ್ಟಿಗೆಲ್ಲ ಹೊಸ ಇಂಚ ಚರಕರ ಪೀಸ ಮರಿನಿಂದ ಡ್ಯಾನ್ಸ ಉದ್ದು ಟೈಗರ ಪೀಸ. ನೀ ಬಾರ ಹುಡುಗರಿಗೆ ನಾ ಬಾರ ಹುಡುಗರಿಗೆ I love you ಹೇಳ ಅಂತೀ. ಏನ ಚಂದ ಏನ ಮಸ್ತ ಏನ ಚಂದ ಐತಿ ನಿನ್ನ ಮೈಗುಣ, ನಡಿ ಬಿಕ್ಕ ಹಚ್ಚಿ ಮೈ ತೊಳೆದಿನ. ಲಲ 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 ಲಲ.
ಲಕ್ಷ್ಮಿ ಸುತೋರು ಬರ್ರೆ. ನಾವು ಯಾವ ಹೊತ್ನ್ಯಾಗ ಹೆಂಗಿರ್ತದ ಹೇಳಕ್ ಬರ. ಬಿಪಿಗಳು ಖಾಲಿ ಆದಂಗ ಅದಾವ ಈಗ. ಒಂದ್ ಪ್ರೀತಿ ಮಾಡೋನ್ ಬಾ ಮಾಮ ಅಂತತಿ, ಒಂದ್ ಕಾಲ ಮರ್ಲೆ ಹೊಡಿತೈತಿ. ಇಂಥಾರ್ ನೋಡಿ ಅಂದಿರ್ಬೇಕು ದೊಡ್ಡವರು. ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬೇಡ ಅಂತ ಹೇಳಿ. ಇವ್ ನೋನ್ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೆ 20 ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗಿಯರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂತ ಹುಡುಗರು ಮನಸ್ಸು ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗ್ತೈತಿ ದೋಸ್ತರೇ. ಶಾಣರಾಗ್ರಪ್ಪ, ಇನ್ನು ನೋಡ್ರ ಶಾಣರಾಗ್ರಿ. ಯಾವತ್ತರ ಹುಡುಗಿ ನಿಮ್ಮನ್ನ ಲವ್ ಮಾಡ್ತಂತ ಬಂದಳ ಅಂದ್ರೆ ರಂಬಿಸ್ ಸಿಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಒಂದ್ 3-4 ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ಇವ್ರು ನಮ್ಮನ್ ಬಿಟ್ಟು ಆದ್ರ ಅವ್ರ ಅಂಕರು ಇವ್ರು ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬ್ಯಾಗ್ ಬಾಳ ಹಾಕೊಂಬಂದ್ ಮನಿ ಮುಂದೆ ನಿಂತಾರ ಅಂದ್ರೆ ಗೊತ್ತಾಗತ್ತಿ ಇವ್ರು. ಹೌದ್ ಬಿಡ್ರಿ, ಎಲ್ಲಾರು ನೌಕರಿದ ನೌಕರಿದ ಅಂದ್ರೆ ರೈತರ ಮಕ್ಳೇನ್ ಪಾಪ ಮಾಡಿವಪ್ಪ. ಅಲ್ಲ, ಇವ್ರು ಮಾಡ್ಕೊಳ್ಳೋದು ಗಂಡ ನೌಕರಿದವ ಆಗಿರ್ಬೇಕು. ಇವ್ರು ಅಂತಂದ್ರೆ ಸುಣ್ಣ ತಮ್ಮ ಕ್ರಾಸ್ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರ ಮಂಗ್ಯಾನ್ ಮಕ್ಳು. ಇವ್ ನಾವು ಯಾವ ನೌಕರಿ ತಗೊಂಡ್ ಏನ್ ಮಾಡೋದೈತಿ? ಏನ್ ಗಳಿಸಿದ್ರು ಅಟ್ಟ ಇದ್ದ ಅಳಗಲ್ಲ ಸಂತ ಅಳಗಾಲ ಹಚ್ಚಿದ ಗಳಿಸ್ತಾನ. ತಮ್ಮ ಮನಸ್ಸು ಒಂದ್ ಬಂಗಾರ ಇತ್ತಂದ್ರ ಮುಗಿತು. ಏನ್ ಗಳಿಸಿದ್ರು ಇಲ್ಲೇ ಬಿಡುದೈತಿ, ಅವ ಕರ್ದ ಮ್ಯಾಗ ಹೋಗೋದೈತಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ತಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ತಂತಿ ಇಲ್ಲದ ಮನಿಯಾಗ.